ನಮಸ್ಕಾರ, ನಾನು Dr. Nisha Buchade, Lead Consultant, Department of Obstetrics and Gynecology. ಇವತ್ತು ನಾನು Dengue ಇನ್ Pregnancy ಅನ್ನೋ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇತ್ತೀಚೆಗೆ Dengue ಕೇಸಸ್ ತುಂಬ ಜಾಸ್ತಿ ಆಗಿದೆ ಆ್ಯಂಡ್ Pregnancy ಲಿ ಕೂಡ ತುಂಬ Dengue ನೋಡ್ತಾ ಇದ್ದೀವಿ. ಸೊ ಆದ್ದರಿಂದ Dengue ಆದಾಗ Pregnancy ಲಿ ಯಾವ ಥರ ಕಾಂಪ್ಲಿಕೇಶನ್ಸ್ ಆಗ್ಬೋದು, ಯಾವ ಥರ ನಾವು ಪ್ರಿವೆಂಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ.
ಗರ್ಭಿಣಿಯರಿಗೆ Dengue ಬಂದ್ರೆ ಮಗುವಿಗೆ ಅಪಾಯನಾ? ತಜ್ಞರು ಏನ್ ಹೇಳ್ತಾರೆ?
ಹೌದು, Dengue ಇನ್ಫೆಕ್ಷನ್ ಆದಾಗ Pregnancy ಲಿ ಕಾಂಪ್ಲಿಕೇಟ್ ಆಗೋ ಚಾನ್ಸಸ್ ಇರುತ್ತೆ. Dengue ಬಂದಾಗ Pregnancy ದಲ್ಲಿ ಹೇಗೆ ಗೊತ್ತಾಗುತ್ತೆ? ಇವಾಗ ಬೇರೆಯವ್ರಿಗಾದಾಗ ಹೇಗೆ ಸಿಂಪ್ಟಮ್ಸ್ ಇರುತ್ತೋ Pregnancy ಲಿ ಕೂಡ ಅದೇ ರೀತಿ ಸಿಂಪ್ಟಮ್ಸ್ ಇರುತ್ತೆ. ಹೈ ಗ್ರೇಡ್ ಫೀವರ್ ಇರ್ಬೋದು, ಜಾಯಿಂಟ್ಸ್ ಪೇನ್ ಇರ್ಬೋದು, ಮೈಕೈ ನೋವು ಇರ್ಬೋದು, ವಾಮಿಟಿಂಗ್ ಆಗ್ಬೋದು, ಮೈ ಮೇಲೆ ರ್ಯಾಷಸ್ ಇರ್ಬೋದು ಆ್ಯಂಡ್ ಹೊಟ್ಟೆ ನೋವು ಕೂಡ ಇರ್ಬೋದು. ಸೊ ಈ Pregnancy ಲಿ ಕೂಡ ಅದೇ ರೀತಿ ಕಂಡುಬರುತ್ತೆ. ಅದು ಆದಾಗ ಸಿಕ್ಕಾಪಟ್ಟೆ ಫೀವರ್ ಎಲ್ಲ ಇರುವಾಗ ತಾಯಿಗೆ ಪ್ಲಸ್ ಮಗುಗೆ ಇಬ್ರಿಗೂ ಕಾಂಪ್ಲಿಕೇಶನ್ಸ್ ಆಗೋ ಸಾಧ್ಯತೆ ಇರುತ್ತೆ.
Dengue ಸೋಂಕು ಮೊದಲ ತ್ರೈಮಾಸಿಕದಲ್ಲಿ ಉಂಟಾದ್ರೆ ಎದುರಾಗೋ ಅಪಾಯಗಳೇನು?
Dengue ಇನ್ಫೆಕ್ಷನ್ ಫಸ್ಟ್ ಟ್ರೈಮೆಸ್ಟರ್ ಆದಾಗ, ಫಸ್ಟ್ ಟ್ರೈಮೆಸ್ಟರ್ ಅಂದರೆ first 3 months of the pregnancy, ಆಗ ಕೂಡ ಕಾಂಪ್ಲಿಕೇಶನ್ಸ್ ಆಗೋ ಸಾಧ್ಯತೆ ಇರುತ್ತೆ. ವಾಮಿಟಿಂಗ್ಸ್ ತುಂಬ ಆಗ್ಬೋದು, ಆಮೇಲೆ ಹೊಟ್ಟೆ ನೋವು ಕೂಡ ಶುರು ಆಗ್ಬೋದು. ಸೊ ಅದರಿಂದ ಏನು ಮಾಡಬೇಕಾಗುತ್ತೆ, because dengue ಆದಾಗ ಪ್ಲೇಟ್ಲೆಟ್ ಕೌಂಟ್ಸ್ ಡ್ರಾಪ್ ಆಗುತ್ತೆ, WBC count drop ಆಗುತ್ತೆ. ಸೊ ಅವಾಗ ನಾವು hydration is the key, because patient will go into dehydration. ಅದನ್ನು ತಡೆಗಟ್ಟಕ್ಕೋಸ್ಕರ ನಾವು ಇಮಿಡಿಯೇಟ್ಲಿ ಫ್ಲೂಯಿಡ್ ಶುರು ಮಾಡಿಕೊಂಡು ಆ್ಯಂಡ್ ಟೆಂಪ್ರೇಚರ್ ಕೂಡ ಕಂಟ್ರೋಲ್ ಮಾಡೋಕ್ಕೆ ಪ್ಯಾರಾಸಿಟಮಾಲ್ ಶುರು ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಆವಾಗ ಫ್ಲೂಯಿಡ್ ಬ್ಯಾಲೆನ್ಸ್ ಆಯಿತು ಅಂತ ಹೇಳಿದ್ರೆ ಕಾಂಪ್ಲಿಕೇಶನ್ಸ್ ನಾವು ಅವಾಯ್ಡ್ ಮಾಡಬಹುದು.
ಎರಡನೇ ತ್ರೈಮಾಸಿಕದಲ್ಲಿ Dengue ಸೋಂಕು ಬಂದ್ರೆ ಮಗುವಿನ ಬೆಳವಣಿಗೆ ಕುಂಠಿತವಾಗುತ್ತಾ?
ಸೆಕೆಂಡ್ ಟ್ರೈಮೆಸ್ಟರ್ ಅಂತ ಅಂದ್ರೆ ಮಿಡ್ ಟ್ರೈಮೆಸ್ಟರ್, ಮಧ್ಯದ 3 ತಿಂಗಳು Pregnancy ಲಿ Dengue ಇನ್ಫೆಕ್ಷನ್ ಆಯಿತು ಅಂತ ಹೇಳಿದ್ರೆ ಮಗುವಿನ ಬೆಳವಣಿಗೆ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಮಗು ಸುತ್ತಿನ ಫ್ಲೂಯಿಡ್ ಇರುತ್ತಲ್ಲ, ಆಮ್ನಿಯೋಟಿಕ್ ಫ್ಲೂಯಿಡ್ ಅಂತ ಏನು ಹೇಳ್ತೀವಿ, ಅದು ಕೂಡ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ತನಗೆ ತಾನೇ ಪ್ರೀ ಟರ್ಮ್ ಆಗಿ, ಅಂದರೆ ಲೇಬರ್ ಪೇನ್ ಶುರುವಾಗಿ ಡೆಲಿವರಿ ಆಗೋ ಚಾನ್ಸಸ್ ಕೂಡ ಇರುತ್ತೆ.
ಮೂರನೇ ತ್ರೈಮಾಸಿಕದಲ್ಲಿ Dengue ಕಾಣಿಸ್ಕೊಂಡ್ರೆ ಅವಧಿಪೂರ್ಣ ಹೆರಿಗೆಯಾಗುತ್ತಾ?
ಥರ್ಡ್ ಟ್ರೈಮೆಸ್ಟರ್ ಅಂದರೆ ಕೊನೆ 3 ತಿಂಗಳು Pregnancy ಲಿ Dengue ಇನ್ಫೆಕ್ಷನ್ ಆದರೆ ಆದಷ್ಟು ನಾವು ಡೆಲಿವರಿ ಆಗದೆ ಇರೋ ಥರ ಪ್ರಯತ್ನ ಪಡ್ತೀವಿ. ಯಾಕಂದರೆ ಪ್ರೀ ಟರ್ಮ್ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು dengue infection critical phase, febrile ಫೇಸಲ್ಲಿ ಇರ್ತಾ ಡೆಲಿವರಿ ಆಗದೆ ಇರೋ ಥರ ಪ್ರಯತ್ನ ಮಾಡಿದ್ರೆ ಒಳ್ಳೆಯದು.
ಗರ್ಭಾವಸ್ಥೆಯಲ್ಲಿ Dengue ಬಂದ್ರೆ ಕಡಿಮೆ ತೂಕದ ಮಗು ಜನಿಸುತ್ತಾ?
ಹೌದು, ಪ್ರಿಮೇಚ್ಯೂರ್ ಡೆಲಿವರಿ ಏನಾದ್ರು ಆದರೆ ಮಗು ತೂಕ ಕಡಿಮೆ ಇರೋ ಚಾನ್ಸಸ್ ಇರುತ್ತೆ.
ಅಲ್ಲದೆ ಆ ಮಗುವಿನಲ್ಲಿ 2 ವರ್ಷದವರೆಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಇರುತ್ತಾ?
ಮಗುವಿಗೆ ಇಮ್ಯುನಿಟಿ ಪ್ರಾಬ್ಲಮ್ ಬರೋ ಚಾನ್ಸಸ್ ಏನಿರೋದಿಲ್ಲ.
ಜನನ ಸಮಯದಲ್ಲಿ ತಾಯಿಗೆ Dengue ಇದ್ರೆ ಮಗುವಿನಲ್ಲಿಯೂ Dengue ಕಾಣಿಸ್ಕೊಳ್ಳುತ್ತಾ? ತಾಯಿ ಮಗುವಿನ ರಕ್ಷಣೆಗೆ ಏನ್ ಮಾಡಬೇಕು?
ಹೌದು, ಮಗುಗೆ ಕೂಡ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ನಿಯೋನೇಟಲ್ Dengue ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಆದಷ್ಟು ಇನ್ಫೆಕ್ಷನ್ ಇರುವಾಗ, ಅಂದ್ರೆ ಫೆಬ್ರೈಲ್ ಫೇಸಲ್ಲಿ ಇದ್ರು ಅಥವಾ ಕ್ರಿಟಿಕಲ್ ಫೇಸಲ್ಲಿ ಇರುವಾಗ ಆದಷ್ಟು ಡೆಲಿವರಿ ಆಗದೆ ಇರೋ ತರ ಪ್ರಯತ್ನ ಪಡ್ತೀವಿ. ಆ ರೀತಿ ಏನಾದ್ರು ಡೆಲಿವರಿ ಆಯ್ತು ಅಂತ ಹೇಳಿದ್ರೆ ಸೊ ಮಗುಗೆ ಟ್ರೀಟ್ಮೆಂಟ್ ಕೊಡ್ಬೇಕಾಗತ್ತೆ.
ಗರ್ಭಿಣಿಯರು Dengue ಬಾರದಂತೆ ತಡೆಗಟ್ಟೋದು ಹೇಗೆ?
ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಳಿ. ಎಲ್ಲಾರು ಸ್ಟಿಲ್ ವಾಟರ್ ಇದ್ರೆ, ಸ್ಟಾಗ್ನೆಂಟ್ ವಾಟರ್, ವೇಸಸ್ ಇರ್ಬೋದು ಅಥವಾ ಕ್ಯಾನ್ಸಲ್ ಇರ್ಬೋದು, ಎಲ್ಲಾರು ಕಲೆಕ್ಟ್ ಆಗಿರೋ ವಾಟರ್ ಇದ್ರೆ ಅದರಲ್ಲಿ ಮಾಸ್ಕಿಟೋ ಬ್ರೀಡಿಂಗ್ ಆಗೋದು. ಈ Dengue ಇನ್ಫೆಕ್ಷನ್ ಬರೋದು ಈಡೀಸ್ ಈಜಿಪ್ಟಿ ಅನ್ನೋ ವೈರಸ್ ಇಂದ. ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೆ ನೀವು ಈ ತರ ಕಲೆಕ್ಟ್ ಆಗಿರೋ ನೀರನ್ನ ತೆಗಿಬೇಕಾಗತ್ತೆ, ಕ್ಲೀನಾಗಿ ಇಟ್ಕೋಬೇಕಾಗತ್ತೆ. And at the same time insect repellents ಕೂಡ ಯೂಸ್ ಮಾಡ್ಬೋದು Pregnancy ಲಿ, they are quite safe. And full sleeves clothes ಹಾಕೊಳ್ಳೋದು better, loose ಆಗಿರೋವಂಥದ್ದು. So ಈ ಥರ ಅವಾಯ್ಡ್ ಮಾಡಿದ್ರೆ ನಾವು ಕೂಡ Dengue ಇನ್ಫೆಕ್ಷನ್ನ Pregnancy ಲಿ ಅವಾಯ್ಡ್ ಮಾಡ್ಬೋದು.